ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಟೈಮ್ ನೋಡ್ರಿ, ನಾಲ್ಕು ನಲವತ್ತೈದು ಆಗ್ಯದ್ರಿ. ಇವತ್ತು ನಾಲ್ಕೂವರೆಗೆ ಎದ್ದೀವ್ರಿ. ನಾಲ್ಕೂವರೆಗೆ ಎದ್ದು ಎದ್ದ ತಕ್ಷಣನೇ ಬೆಚ್ಚಗಿನ ನೀರು ಕುಡಿಯೋದು ನಮ್ಮ ಮನೆ ಒಳಗಿನ ಅಭ್ಯಾಸ. ನಿಮಗೆ ಆಲ್ರೆಡಿ ಸಾಕಷ್ಟು ಬಾರಿ ನಾ ಹೇಳೀನಿ, ಬೆಚ್ಚಗಿನ ನೀರು ಕುಡಿಯೋದ್ರಿಂದ ಏನೇನು ಲಾಭಗಳವ ನಮಗೆ ಅಂಥೇಳಿ ಹೇಳೇನಿ. ಆದರೂ ಎಷ್ಟೋ ಜನರು ನಮ್ಮ ಸ್ನಾನ ಆಗೋ ತನಕ ನಾವು ನೀರು ಕುಡಿಯಂಗಿಲ್ರಿ ಅಂತೀರಿ. ಹಂಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಎದ್ದ ತಕ್ಷಣ ಆದಷ್ಟು ಹಲ್ಲು ಉಜ್ಜದೆ ನೀರು ಕುಡಿಯೋದಂತೂ ಇನ್ನೂ ನಮಗೆ ಆರೋಗ್ಯದಾಯಕ ರೀ. ಯಾಕಂದ್ರೆ ನಮ್ಮ ದೇಹದೊಳಗೆ ಹೊಲಸನ್ನು ಇಟ್ಕೊಳಂಗಿಲ್ರಿ, ಪಾಯ್ಸನನ್ನು ಹೊರಗೆ ಹಾಕ್ತದ ಆ ನೀರು. ಆ ನೀರಿನಿಂದ ಸಾಕಷ್ಟು ನಮಗೆ ಉಪಯೋಗಗಳು. ನಾನು ಮತ್ತು ಲೈವ್ ಬಂದಾಗೂ ನಿಮ್ಗೆ ಹೇಳಿರ್ತೀನಿ ರೀ, ಅದೊಂದು ಸ್ವಲ್ಪ ಕಷ್ಟ, ನಾನು ಒಪ್ಕೋತೀನಿ. ಆದ್ರೆ ಅದರಿಂದ ಆಗುವ ಲಾಭಗಳು ಅಷ್ಟೇ ಅವರಿ ನಮಗೆ. ನಾವು ಮಲ್ಲಿಗೆ ಎದ್ದ ತಕ್ಷಣ ನಮ್ಮ ಬಾಯೊಳಗಿನ ವಿಷ ಇರ್ತದಲ್ರಿ, ಆ ವಿಷ ಇದ್ದಾಗ ನಾವು ನೀರು ಕುಡಿದ್ರೆ ಆ ವಿಷ ಏನದ ಹೊಟ್ಟೆ ಒಳಗೆ ಉಳಿಯಂಗಾಗಿ ಮೋಷನ್ ಮೂಲಕ, ಲ್ಯಾಟ್ರಿನ್ ಮೂಲಕ ಅದು ಹೊರಗೆ ಹೋಗಿ ನಮ್ಮ ನಾವೇನದ ಆರೋಗ್ಯದಿಂದ ಇರಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತದೆ ರೀ ಅದು. ಮತ್ತು ನಮ್ಮ ಮುಖದ ಮೇಲೆ ಶೈನಿಂಗ್ ಹೆಂಗೆ, ನಾವು ಆ್ಯಕ್ಟಿವ್ ಇರೋದು ಹೆಂಗೆ ಅಂತ ಎಷ್ಟೋ ಮಂದಿ ಕ್ವಶನ್ಸ್ ಕೇಳ್ತೀರಿ. ಅದ್ರೊಳಗೆ ಇದನ್ನೂ ಒಂದ್ರಿ. ಮತ್ತು ಇಷ್ಟು ನಾನು ಏನಂತ ಮನೆಯೊಳಗೆ ಕಸ ಅದು ಹುಡುಕೊಂಡೇರಿ. ನಮ್ಮ ಮನೆಯವರು ಹೊರಗಿಂದ ಥಳಿದು ಹೊಡೆದು ಕೊಡ್ತಾರೆ, ನಿಮಗೆ ಗುರ್ತೇ ಅದ. ಇಷ್ಟು ರಂಗೋಲಿ ಹಾಕಿ ಡೈಲಿ ರುಟೀನ್ ಗೊತ್ತೇ ಅದ, ವಾಕಿಂಗ್ ಹೋಗಿ ಬರೋದ್ರಿ. ಆ್ಯಕ್ಚುಲಿ ನಾನಿವತ್ತು ನಿನ್ನೆ ರಾತ್ರಿ ಏನು ಅಂದ್ಕೊಂಡಿದ್ದೆ ರೀ, ಮುಂಜಾನೆ ಒಂಚೂರು ಐದು ಗಂಟೆ ಅನ್ನೋದಕ್ಕೆ ಎಲ್ಲ ಪೂಜಾ ಪುನಸ್ಕಾರ ಮುಗಿಸ್ಬೇಕು ಅಂತ ಇತ್ತು. ಮತ್ತು ನಮ್ಮ ಮನೆಯವ್ರ ಪ್ಲ್ಯಾನಿಂಗು ಬ್ಯಾರೆನೇ ಇತ್ತು ರೀ. ಅಂದ್ರೆ ನಮ್ಮ ಮನೆಯವ್ರ ಕಡೆ ಒಂದು ಸ್ವಲ್ಪ ದೂರ ರಿಲೇಟಿವ್ಸ್ ರೀ, ಅವರ ಅಜ್ಜಿ ಕಡೆ ಒಬ್ಬರು ಎಕ್ಸ್ಪೈರ್ಡ್ ಆಗಿದ್ದರು. ಆಗಿ ಒಂದು ಫೈವ್ ಡೇಸ್ ಆಯ್ತು, ಅಲ್ಲಿ ಮಾತಾಡಿಸ್ಲಿಕ್ಕೆ ಹೋಗಬೇಕಾಗಿತ್ತು. ಹೀಗಾಗಿ ಮತ್ತು ಸ್ನಾನ ಮಾಡಿ ಹೋಗೋದು ಸರಿ ಅನ್ಸಂಗಿಲ್ಲ ಅಂತ ತಿಳ್ಕೊಂಡು ನಾನು ಇವತ್ತು ಲಘುನಿ ಸ್ನಾನ ಮಾಡ್ಲಿಕ್ಕೆ ಹೋಗ್ಲಿಲ್ಲ ರೀ. ಅಲ್ಲಿ ಏನದ ಅವ್ರ ಮನೆಗೆ ನಾವು ಆರೂವರೆಗೆ ಹೋಗಿ ಬಂದ್ವಿ. ವಾಕಿಂಗ್ ಎಲ್ಲ ಹೋಗಿ ಬಂದಮೇಲೆ ಮುಂದೆ ಅಲ್ಲೇ ಹೋದಿವ್ರಿ. ಹೋಗಿ ಭೇಟಿಯಾಗಿ ಬಂದು ಮುಂದೆ ಸ್ನಾನ ಎಲ್ಲ ಆಗಬೇಕಾದ್ರೆ ಏಳು ಗಂಟೆ ಆಗಿತ್ತು ರೀ. ಇವತ್ತು ಭಾಳ ಲೇಟ್ ಸ್ನಾನ. ಆದರೂ ಕೆಲವೊಂದು ಸಾರಿ ಕೆಲವೊಂದು ಪ್ರಸಂಗಗಳು ಹೆಂಗೆ ಬರ್ತಾವ ಹಂಗೆ ನಾವು ಇರಬೇಕಾಗ್ತದೆ. ಈಗ ಹಿಂಗೆ ಆಗಬೇಕು ಹಿಂಗೆ ಆಗಬೇಕು ಅಂದ್ರೆ ಆಗಂಗಿಲ್ಲ. ರೆಗ್ಯುಲರ್ಲಿ ನಮ್ಮ ರೂಟೀನ್ ಆ್ಯಸ್ ಯೂಶುವಲ್ ಆಗಿದ್ದೇ ಇರ್ತದೆ. ಹಾಗಾಗಿ ಇವತ್ತು ಸಿಂಪಲ್ ಆದ ರಂಗೋಲಿ ಹಾಕೀನ್ರಿ. ಮೊನ್ನೆ ನಮ್ಮ ಮಧು ಜೋಶಿ ಇರ್ಬೋದು. ಅವರು ಹೇಳಿದರು, ಸೇಮ್ ಪ್ಯಾಟರ್ನ್ ರಂಗೋಲಿ ಹಾಕ್ತೀರಿ, ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿರಿ ಅಂತ. ನನಗೆ ಭಾಳ ಖುಷಿ ಆಯಿತು. ಅದಕ್ಕೆ ನಾನು ಏನು ಮಾಡ್ಬೇಕಂತ ಮಾಡೀನಿ ರೀ, ಖಾಲಿ ಕೂತಾಗ ಒಂದು ನೋಟ್ಬುಕ್ ತೊಗೊಂಡು ಡಿಫ್ರೆಂಟ್ ಡಿಫ್ರೆಂಟ್ ರಂಗೋಲಿ ತೆಗೆದು ಇಟ್ಕೊಂಡೆ ಅಂದ್ರೆ ಐಡಿಯಾಸ್ ಬರ್ತಾವ. ಹಂಗೆ ಮಾಡಂಗೆ ಇಲ್ರಿ, ನಾ ಒಮ್ಮೆ ಏನು ಮುಂಜಾನೆ ಅಲ್ಲಿ ಹೋಗ್ತೀನಿ ಅಲ್ರಿ ರಂಗೋಲಿ ಹಾಕ್ಲಿಕ್ಕೆ, ಅವಾಗೇ ನನ್ನ ತಲೆಯಾಗ ಏನು ಹೊಳಿತದೋ ಅದನ್ನೇ ಹಾಕಿರ್ತೀನಿ ರೀ. ಹಿಂಗಾಗಿ ಒಂದು ಮತ್ತೆ ಇಲ್ಲೇ ರೌಂಡ್ ಒಂದು ಹಾಕಿವ್ರಿ ನಾವು. ಆ ರೌಂಡ್ ಒಳಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಹಾಕಿರ್ತೀನಿ. ಅವ್ರು ಅನ್ನೋದು ಖರೆ ಅದ ರೀ, ನನಗೇನದು ಏನೂ ಅನ್ನಿಸ್ಲಿಲ್ಲ. ಅವ್ರು ಹೇಳೋದು ಕರೆಕ್ಟ್ ಅದಲ್ಲ, ಹೌದಲ್ಲ, ಸೇಮ್ ಒಂದು ಸ್ವಲ್ಪ ಲಿಟ್ಲ್ ಬಿಟ್ ಡಿಫ್ರೆಂಟ್ ಇರ್ತಾವೆ. ಅದಕ್ಕೆ ಬೇರೆ ಬೇರೆ ಟೈಪ್ ಡಿ ಡಿಸೈನ್ ರಂಗೋಲಿ ಹಾಕಬೇಕು ಅಂತ ಅನ್ಸದ. ಇನ್ಮ್ಯಾಲೆ ನಾನು ಸ್ವಲ್ಪ ಖಾಲಿ ಇದ್ದಾಗ ನೋಟ್ಬುಕ್ ಒಳಗೆ ತೆಗೆದು ಇಟ್ಕೊಂಡ್ಬಿಡ್ತೀನಿ ರೀ, ನೆನಪಾದಂಗೆ ತೆಗೆದು ಇಟ್ಕೊಂಡು ರಂಗೋಲಿ ಹಾಕ್ತೀನಿ ರೀ. ಮತ್ತು ಇವತ್ತೇನು ಅಡುಗೆ ಮಾಡಿದ್ದೆ ಅದನ್ನು ವಿಡಿಯೋ ಹಾಕಿ ಬಿಟ್ಟಿನಿ ರೀ. ಇವತ್ತೇನದ ಭಕ್ರಿ ರೀ, ನಿನ್ನೆನೇ ಭಕ್ರಿ ಆಗೋದಿತ್ತು ಗೊತ್ತದೇನು ರೀ. ಇವತ್ತೇನದ ಭಕ್ರಿ ಚೌಳಿಕಾಯಿ ಪಲ್ಯ ಇಳಿತದ್ರಿ. ಮತ್ತು ಅದ್ರ ಜೊತೆ ಅಷ್ಟ ಚೌಳಿಕಾಯಿ ಪಲ್ಯ ಭಕ್ರಿ ಮಾಡ್ಕೋತ ಮತ್ತೊಂದು ತಲೆಯಾಗ ಹೊಳಿತ್ರಿ. ಏನು ಅನ್ನಿಸ್ತು, ಇವತ್ತಲ್ಲಿ ಹೋಗಿ ಬಂದಿದ್ವಲ್ಲ, ಅವ್ರಿಗೆ ಒಂದು ಎಂಟು ಹತ್ತು ಭಕ್ರಿ ಮತ್ತು ಒಂದಿಷ್ಟು ಅಡುಗೆ ಯಾಕೆ ಕಳಿಸ್ಬಾರ್ದು ಅಂತ ಹೇಳಿ ಬಂತ್ರಿ. ಅದಕ್ಕೆ ನಮ್ಮ ಮನೆಯವ್ರಿಗೆ ಅಂದೆ ಫೋನ್ ಹಚ್ಚಿ ಹೇಳ್ರಿ ಅವರಿಗೆ ಭಕ್ರಿ ಪಲ್ಯ ಕಳಿಸ್ತೀನಿ ಅಂತ ಹೇಳಿ. ಮತ್ತು ಇವರು ಫೋನ್ ಹಚ್ಚಿ ಹೇಳಿದ್ರಿ. ಮತ್ತು ಎಂಟು ಹತ್ತು ಭಕ್ರಿ ಏನು ಕಳಿಸ್ಲಿಕ್ಕೆ ಹೋಗಲಿಲ್ಲ, ಏಳೆಂಟು ಭಕ್ರಿ ಮತ್ತು ಎರಡು ಥರದ ಪಲ್ಯ ಮಾಡಿ ನಾವು ಪಲ್ಯ ಏನದ ಮತ್ತು ಚೌಳಿಕಾಯಿ ನಮಗೆ ಎಷ್ಟು ಬೇಕು ಅಷ್ಟ ಸೋಸ್ಕೊಂಡಿದ್ವಿ. ಮತ್ತು ಬದ್ನಿಕಾಯಿ ಒಂದಿಷ್ಟು ಇಲ್ಲೇ ನಮ್ಮ ಮನೆ ಹಿಂದನೇ ಇವತ್ತು ಸಂತೆ ಇರ್ತದ್ರಿ ಮಂಗಳವಾರ ದಿವಸ. ಅದಕ್ಕೆ ಸಂತೆ ಮುಂಜಾನೆ ಏಳಕ್ಕೆ ಹೋದಾಗಿತ್ತು. ಬದ್ನಿಕಾಯಿ ಜವಾರಿ ಬದ್ನಿಕಾಯಿ ತಂದು ಬದ್ನಿಕಾಯಿ ರಸ ಪಲ್ಯ ಮತ್ತು ಚೌಳಿಕಾಯಿ ರಸ ಪಲ್ಯ ಎರಡು ಟೈಪು ರಸ ಪಲ್ಯ ನಮ್ಮ ಮನ್ಯಾಗ ಇಳ್ದಾವ್ರಿ. ಅದು ಅಲ್ಲದೆ ಇನ್ನೊಂದೇನು, ಬದನೆಕಾಯಿ ಸುಟ್ಟು ಭರ್ತ ಅಂತ ಹೇಳಿ ಮಾಡ್ತೀವಲ್ಲ, ಭಜ್ಜಿ ಅಂತೀರಿ ಒಬ್ಬೊಬ್ರು, ಒಬ್ಬೊಬ್ರು ಭರ್ತ ಅಂತೀವಿ.
ನೀರೊಳಗೆ ಇಳಿತಿಲ್ಲ ಹೌದು, ಹಂಗ ಮಸ್ತ್ ಆತು ವಿಡಿಯೋ.
ನಮ್ಮ ಕಡೆ ಎಲ್ಲ ಬದ್ನಿಕಾಯಿ ಭರ್ತಾನೆ ಅಂತೀವಿ. ಮತ್ತು ಒಬ್ಬೊಬ್ರು ಅದಕ್ಕೆ ಚಟ್ನಿನೂ ಅಂತಾರ್ರಿ, ಬದ್ನಿಕಾಯಿ ಚಟ್ನಿ ಅಂತೂ ಕರೀತಾರೆ. ನಿಮ್ಮ ನಿಮ್ಮ ಸೈಡ್ ಏನು ಕರಿತೀರೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಬದನೆಕಾಯಿ ಭರ್ತ ಅಂತ ಹೇಳ್ತೀವಿ. ಇಷ್ಟೆಲ್ಲ ಮಾಡೀನ್ರಿ, ಹೆಂಗೆ ಏನೇನು ಹಾಕೀನಿ, ಮಸ್ತ್ ಟೇಸ್ಟಿಯಾಗಿ ಮಾಡೀನ್ರಿ. ಮತ್ತು ಯಾಕೆ ಇಷ್ಟು ಟೇಸ್ಟ್ ಆಗ್ಯದ ಅದನ್ನೂ ಹೇಳ್ತೀನಿ ನೋಡ್ರಿ. ಹುಣಸೆ ಹಣ್ಣು, ಬೆಲ್ಲ, ಉಪ್ಪು, ಖಾರ ಇಷ್ಟು ಇತ್ತಂದ್ರೆ ಅಡುಗೆ ರುಚಿನ ಬ್ಯಾರೆ ರೀ. ಹುಣಸೆ ಹಣ್ಣು ಎಷ್ಟು ರುಚಿ ರೀ, ಅದರ ಅದಕ್ಕೆ ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣಿಗೆ ತಕ್ಕಷ್ಟು ಬೆಲ್ಲ, ಉಪ್ಪು, ಖಾರ, ಒಂಚೂರು ಮಸಾಲೆ ಪುಡಿ, ಕೊತ್ತಂಬರಿ ಹಾಕಿದ್ವಿ ಅಂದ್ರೆ ಅದರಷ್ಟು ಟೇಸ್ಟ ಯಾವುದು ಅಲ್ಲ. ಅದರ ರಸ ಏನು ಮಾಡಿರ್ತೀವಲ್ರಿ, ಚೌಳಿಕಾಯಿ ರಸಪಲ್ಯ ಅನ್ರಿ ಅಥವಾ ಬದನೆಕಾಯಿ ರಸಪಲ್ಯ ಅನ್ರಿ, ಅದು ಗಟ್ಟಿ ರಸ ಅಂದ್ರೆ ಶೇಂಗಾ ಪುಡಿ ಹಾಕಿರ್ತೀವ್ರಿ ಅದಕ್ಕೆ. ಹಿಂಗಾಗಿ ಅದು ರಸ ಏನದಲ್ರಿ ಭಾಳ ಟೇಸ್ಟ್ ಆಗಿಬಿಟ್ಟಿರ್ತದ ಅನ್ನಕ್ಕೆ ಅದು ಹಚ್ಕೊಂಡು ತಿನ್ಲಿಕ್ಕೆ. ಮತ್ತು ಚಪಾತಿ ಭಕ್ರಿಗಂತೂ ಇನ್ನೂ ರುಚಿ ಆಗ್ತದ. ಶೇಂಗಾ ಪುಡಿ ಹಾಕ್ಬೇಕ್ರೆ ಮತ್ತು ಹುಣಸೆ ಹಣ್ಣು ಬೆಲ್ಲ ಇವನ್ನೆಲ್ಲ ಹಾಕ್ಕೊಂಡ್ರೆ ನಾವು ಅದಕ್ಕೆ ಶೇಂಗಾ ಪುಡಿ ಎಳ್ಳು ಪುಡಿ ಮಸ್ತ್ ಆಗ್ತದ್ರಿ. ಯಾಕಂದ್ರೆ ನಾವು ಮಾಡಿದ್ದ ರಸಪಲ್ಯ ಗಟ್ಟಿಯಾಗಿ ಟೇಸ್ಟಾಗಿ ಆಗ್ತದೆ. ಕೊತ್ತಂಬರಿ ರೀ, ನಾ ಕೊತ್ತಂಬರಿ ಎರಡು ಸರಿ ತೊಳ್ಕೊಂಡ್ಬಿಡ್ತೀನಿ ರೀ. ಫಸ್ಟಿಗೂ ಒಮ್ಮೆ, ತೊಳೆದ ಮೇಲೂ ಒಮ್ಮೆ. ಯಾಕಂದ್ರೆ ಅದು ಯಾಕೋ ಒಂಚೂರು ಮಣ್ಣು ಮಣ್ಣು ಹತ್ಲಿಕತ್ತಿತ್ತು, ಹಿಂಗಾಗಿ ಕಟ್ ಮಾಡಿದ ಮೇಲೆ ತೊಳ್ಕೊಂಡೆ ರೀ. ಆಲ್ಮೋಸ್ಟ್ ನಾ ಕಟ್ ಮಾಡಿದ ಮೇಲೆ ಪಲ್ಯ ತೊಳೆಯೋದು ಭಾಳ ಕಡಿಮೆ, ಒಂದೊಂದು ಸರಿ ಅಷ್ಟ ತೊಳೆದಿರ್ತೀನಿ ರೀ. ನೋಡ್ರಿ, ಈಗ ಎಲ್ಲಾನೇ ಒಮ್ಮೆ ಹಾಕಿ ಇಟ್ಬಿಡ್ತೀನಿ ರೀ, ಅವಾಗೊಮ್ಮೆ ಇವಾಗೊಮ್ಮೆ ಹಾಕಂಗಿಲ್ಲ. ನೋಡ್ರಿ, ಚೌಳಿಕಾಯಿ ರಸಪಲ್ಯ ರೆಡಿ ಆಯಿತು. ಭಾಳ ಟೇಸ್ಟ್ ಆಗಿರುತ್ತೆ. ಇದೇ ಮೆಥಡ್ ಯೂಸ್ ಮಾಡಿ ಮಾಡಿ ನೋಡ್ರಿ. ನೀವು ಕಮೆಂಟ್ ಹಾಕ್ತೀರಿ ಮತ್ತು ನೀವು ಹೆಂಗೆ ಮಾಡ್ತೀರಿ ಅದನ್ನು ತಿಳಿಸೋದು ಮರಿಬೇಡ್ರಿ. ಮತ್ತು ಚೌಳಿಕಾಯಿ ಫಸ್ಟಿಗೆ ನಾನು ಹುರ್ಕೊಂಡೇರಿ, ಏನೂ ಹಾಕಿಲ್ಲ, ಎಣ್ಣೆ ಅದು ಏನೂ ಹಾಕ್ಬಾರ್ದ್ರಿ, ಹಂಗೆ ಹುರ್ಕೊಳ್ಳೋದ್ರಿ. ಹುರ್ಕೊಂಡು ಅದನ್ನಿಂದ ನೀರು ಹಾಕಿ ತೆಗೆದು ಒಗ್ಗರಣೆ ಒಳಗೆ ಹಾಕುದ್ರಿ.
ಏನಂತಮ್ಮ? ಏನಂತ ಹೇಳಿ?
ಹೋಲಿ ಬುಕ್
ಭಗವದ್ಗೀತಾ.
ಮನ್ಯಾಗ ಇರ್ಬೇಕಂತ.
ಹೌದು.
ಭಕ್ರಿ ನಡ್ದು ರೀ. ಇನ್ನು ಭಕ್ರಿ ಆಯ್ತಂದ್ರೆ ಮತ್ತೊಂದು ಸ್ವಲ್ಪ ಅನ್ನ ಚಿತ್ರಾನ್ನ ಒಂದು ಮಾಡಿ ಕಟ್ಬೇಕಂತ ಮಾಡೀನಿ ರೀ. ಎಷ್ಟು ಸಾಧ್ಯನೋ ಅಷ್ಟು ಮಾಡೋದು, ಯಾಕಂದ್ರೆ ನಮ್ಗೆ ಟೈಮ್ ಎಷ್ಟು ಇರ್ತದ ಅಷ್ಟ್ರೊಳಗೆ ಎಲ್ಲ ಮುಗಿಸ್ಬೇಕ್ರಿ. ಮತ್ತು ಇನ್ನೂ ಎಕ್ಸ್ಟ್ರಾ ಮಾಡ್ತಂದ್ರೆ ಟೈಮ್ ಇರಂಗಿಲ್ಲ ರೀ. ಎಂಟು ನಲ್ವತ್ತಕ್ಕೆ ಇವರೆಲ್ಲರೂ ಹೋಗ್ಬಿಡ್ತಾರೆ ರೀ. ಎಂಟಕ್ಕೆ ಒಬ್ರು ಹೋಗ್ತಾರೆ, ಎಂಟೂವರೆಗೆ ಒಬ್ರು, ಎಂಟು ನಲ್ವತ್ತೈದಕ್ಕೆ ಒಬ್ರು, ನಾ ಒಂಬತ್ತಕ್ಕೆ ನೋಡ್ರಿ. ಒಬ್ಬೊಬ್ರು ನಾಲ್ಕು ಮಂದಿ ಟೈಮ್ ಒಂದೊಂದು ಟೈಮ್ ರೀ. ಅಂದ್ರೆ ಒಟ್ಟು ಟೋಟಲಿ ಒಂಬತ್ತು ಅನ್ನೋದಕ್ಕೆ ಅಡಿಗೆ ಎಲ್ಲ ಮುಗಿಬೇಕ್ರಿ ನಮ್ಮ ಮನ್ಯಾಗ. ಹಂಗದ ರೀ ನಮ್ಮ ಕತಿ. ಮತ್ತು ನಿನ್ನೆ ಒಬ್ರು ಒಂದು ಕ್ವಶನ್ ಕೇಳಿದ್ರಿ, ಹಂಚು ಏನದಲ್ಲ ನೀವು ಬೇರೆ ಬೇರೆ ಯೂಸ್ ಮಾಡ್ತೀರಿ ಅಂತ. ಇಲ್ರಿ, ಒಂದ ಹಂಚು. ಅದು ಇನ್ನೊಂದು ಏನದಲ್ಲ, ನಿನ್ನೆ ಎರಡು ಹಂಚು ನಾವು ಇಟ್ಟಿದ್ದು ನೋಡಿದ್ರಿ ನೀವು ತಾಲಿಪಟ್ಟು ಮಾಡಲಿಕ್ಕೆ. ಅದು ಇನ್ನೊಂದು ಹಂಚು ಭಾಳ ವರ್ಷದಿತ್ರಿ, ಅದು ತೆಳಗಾಗಿ ನಡು ತೂತು ಬಿದ್ದುಬಿಟ್ಟದ್ರಿ. ಮತ್ತು ಭಕ್ರಿ ಅದು ಅದ್ರೊಳಗೆ ಅಷ್ಟೊಂದು ಸರಿಯಾಗಿ ಹೇಳಂಗಿಲ್ಲ. ಬಟ್ ಇದಕ್ಕೇನಾಗ್ತದ, ತಾಲಿಪಟ್ಟಿಗೆ ನಡೀತದ ಅಂತ ತಿಳ್ಕೊಂಡು ನಾ ಆ ಹಂಚು ಯೂಸ್ ಮಾಡಿದಿರಿ. ಈಗೇನು ಯೂಸ್ ಮಾಡ್ಲಿಕ್ಕೆ ಇದು ಹೊಸ ಹಂಚು, ಈಗ ಒಂದೆರಡು ತಿಂಗಳಾಯ್ತು ಇದನ್ನ ಯೂಸ್ ಮಾಡ್ಲಿಕತ್ತೀನಿ ರೀ. ಅದಕ್ಕೆ ಇನ್ನೊಂದು ತ ಇನ್ನೊಂದು ಏನು ಹಂಚು ನೋಡಿರ್ಲ, ಅದು ತೂತು ಬಿದ್ದುಬಿಟ್ಟಿತ್ರಿ ಹೋಲ, ಹಿಂಗಾಗಿ ಅದನ್ನು ಸೈಡಿಗೆ ಇಟ್ಟೀನಿ ರೀ. ಇನ್ನೇನದ ಬದ್ನಿಕಾಯಿ, ಒಂದು ಬದ್ನಿಕಾಯಿ ರಸಪಲ್ಯ, ಬದ್ನಿಕಾಯಿ ಭರ್ತ, ಇವೆರಡು ಆಗ್ಬೇಕ್ರಿ. ಮತ್ತು ಮಾವಿನಕಾಯಿ ಚಟ್ನಿ ತೋರ್ಸಂದಿರಿ, ನಾಳೆ ಅಂತೂ ಮಾವಿನಕಾಯಿ ಚಟ್ನಿದು ವಿಡಿಯೋ ಬರ್ತದ್ರಿ. ಮತ್ತು ಈ ಬದ್ನಿಕಾಯಿ ಸುಡ್ಲಿಕ್ಕೆ ಏನು ಇಡ್ತೀವಲ್ರಿ, ಇದನ್ನ ಇಡಬೇಕಾದ್ರೆ ಇದಕ್ಕೊಂಚೂರು ಎಣ್ಣೆ ಹಚ್ಚಿ ಇಡುದ್ರಿ.
ಸಣ್ಣ ಒಲಿ ಮೇಲೆ ರೀ, ಲೋ ಫ್ಲೇಮ್ನ್ಯಾಗ ಸುಟ್ಟು ತೆಗಿಬೇಕು, ಟೇಸ್ಟ್ ಆಗ್ತದ್ರಿ. ಬಟ್ ಇನ್ನೊಂದು ಹೇಳ್ತೀನಿ ರೀ, ಈ ಬದ್ನಿಕಾಯಿ ಭರ್ತಾ ಅಂದ ತಕ್ಷಣನೇ ನಂಗೆ ನೆನಪಾಗೋದು ಮತ್ತು ಭಾಳಷ್ಟು ಜನರು ಮಾಡಿದ್ದು ನೋಡೀನಿ. ನಾನು ಮಾಡ್ದಂಗೆ ಮಾಡಿರ್ತಾರೆ, ಬಟ್ ಏನು ಡಿಫ್ರೆನ್ಸು ಅಂತಂದ್ರೆ ಮೊಸರು ಹಾಕಿರ್ತೀರಿ. ಒಟ್ಟ ಮೊಸರು ಹಾಕ್ಲಿಕ್ಕೆ ಹೋಗ್ಬೇಡ್ರಿ, ಅದು ಭಾಳ ಡೇಂಜರ್ ರೀ ನಮಗೆ. ಮತ್ತು ಇನ್ನೂ ಒಂದು ಯಾವುದು ಮೂಲಂಗಿ, ಮೂಲಂಗಿ ಭರ್ತಕ್ಕೂ ಮೊಸರು ಹಾಕ್ತೀವ್ರಿ. ಅದಕ್ಕೆ ಮೂಲಂಗಿ ಮೊಸರು ಮತ್ತು ಇದು ಸುಟ್ಟ ಬದನೆಕಾಯಿ ಭರ್ತಾ ಏನು ಚಟ್ನಿ ಭರ್ತಾ, ಇದಕ್ಕೆ ನಾವು ಮೊಸರು ಒಟ್ಟ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. ಯಾವುದೇ ರೀತಿಯಿಂದ ಯಾ ಇದು ಯಾವ ಆ್ಯಂಗಲ್ನಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ರಿ. ಹಂಗೆ ಮಾಡಿ ನೋಡ್ರಿ, ನಾನು ಇದನ್ನು ಹಂಗೆ ಮಾಡ್ಲಿತ್ತೀನಿ. ನಾನು ಈಗೊಮ್ಮೆ ಈಗೊಮ್ಮೆ ಅಂದ್ರೇನ್ರಿ, ಮೊದಲು ನಾವು ಮೊಸರು ಹಾಕ್ತಿದ್ದೀವಿ ರೀ. ಇದು ನನಗೆ ಗೊತ್ತಾದಾಗಿಂದ ನಾ ಬಿಟ್ಟೇನ್ರಿ. ಅದೇ ವಿಷಯವನ್ನು ನಿಮಗೂ ತಿಳಿಸ್ಲಿಕತ್ತೀನಿ ನಾನು. ಈಗೇನದ ಬದನೆಕಾಯಿ ಪಲ್ಯ, ಬದನೆಕಾಯಿ ಪಲ್ಯ ಸೇಮ್ ರೀ, ಒಗ್ಗರಣೆ ಹಾಕೋದು ಮತ್ತು ಒಗ್ಗರಣೆ ಒಳಗೇನದ ಒಗ್ಗ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಹಾಕಿ ಅದರೊಳಗೇನದ ಹೆಚ್ಚು ಹೆಚ್ಚಿಟ್ಕೊಂಡಂಥ ಬದ್ನಿಕಾಯಿ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ತಾಳಿಸ್ಬೇಕು ರೀ. ಮೊದಲ ಚೆಂದಾಗಿ ತಾಳಿಸ್ಕೊಂಡಾದ್ಮೇಲೆ ಹುಣಸೆ ಹಣ್ಣಿನ ಹುಳಿ ಹಾಕೋದ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ, ಖಾರ ಪುಡಿ, ಮಸಾಲೆ ಪುಡಿ, ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಮಸ್ತ್ ಮಸ್ತ್ ರುಚಿ ರುಚಿಯಾದ ಬದನೆಕಾಯಿ ರಸ ಪಲ್ಯ ರೆಡಿ ಆಗ್ತದ್ರಿ. ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ, ಮೊದಲಿನ ಕಾಲ್ನ್ಯಾಗ ಟೊಮೆಟೊ ಹಣ್ಣು ಹೆಚ್ಚಿಗೆ ಯೂಸ್ ಮಾಡ್ತಿರ್ಲಿಲ್ಲ ರೀ. ಟೊಮೆಟೊ ಹಣ್ಣು ಅವ್ರು ಎದಕ್ಕೆ ಯೂಸ್ ಮಾಡ್ತಿದ್ರು ಗೊತ್ತೇನ್ರಿ? ಕೋಸಂಬರಿ ಇಲ್ಲ ಉಳ್ಳಾಗಡ್ಡಿ ಅದು ಹೆಂಗೆ ನಾವು ತಿಂತೀವಲ್ರಿ ಬಕ್ರಿ ಚಪಾತಿಗೆ, ಹಂಗೆ ತಿನ್ಲಿಕ್ಕೆ ಅಷ್ಟೇ ಟೊಮೆಟೊ ಹಣ್ಣು ಯೂಸ್ ಮಾಡ್ತಿದ್ರಿ. ಬಟ್ ಅಡಿಗೆಗೆ ಮಾತ್ರ ಟೊಮೆಟೊ ಹಣ್ಣು ರೇರ್ ರೀ. ಈಗ ಏನಾಗ್ಬಿಟ್ಟದ, ಹುಣಸಿ ಹಣ್ಣು ರೇರ್ ಯೂಸ್ ಆಗ್ ಆಗ್ತದ್ರಿ. ಯಾವಾಗೂ ಒಂದ್ಸರಿ ಪಿತ್ತ ಆಗ್ತದೆ, ಪಿತ್ತ ಏನೂ ಆಗಂಗಿಲ್ರಿ ಅದು. ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕಿರ್ತೀವಿ. ಹುಣಸೆ ಹಣ್ಣಿನ ಉಪಯೋಗ ತಿಳ್ಕೊಂಡ್ರೆ ದಿನನಿತ್ಯ ನಾವು ಹುಣಸೆ ಹಣ್ಣು ಉಪಯೋಗಿಸ್ಕೋಬೇಕ್ರಿ. ಹಂಗದ ರೀ. ನೋಡ್ರಿ, ನಾವು ಮೊದಲಿನವ್ರಿಗೆ ಕಂಪೇರ್ ಮಾಡ್ರಿ, ಬಿಳಿ ಕೂದಲು ಆಗ್ತಿದ್ವು ಏನ್ರಿ ಅವರಿಗೆ? ಇಲ್ಲ. ಈ ಹುಣಸೆ ಹಣ್ಣಿಂದೇ ಪ್ರಭಾವ ರೀ. ಮತ್ತು ಇನ್ನೂ ಒಂದು ಸ್ಕಿನ್ ರಿಂಕಲ್ಸ್ ಒಟ್ಟ ಅವ್ರಿಗೆ ಜಲ್ದಿ after forty five age wrinkles start ಆಗ್ತಿದ್ದು ರೀ. ನಮಗೆ ಥರ್ಟಿ ಏಜಿಗೆ ಸ್ಟಾರ್ಟ್ ರೀ ರಿಂಕಲ್ಸ್, ಫಾರ್ಟಿ ಏಜ್ನವ್ರಿಗೆ ಕಾಣಿಸ್ತೀವಿ. ಅದಕ್ಕೆ ಕಾರಣ ಈ ಹುಣಸೆ ಹಣ್ಣು ರೀ. ಆದಷ್ಟು ಹುಣಸೆ ಹಣ್ಣನ್ನು ಉಪಯೋಗಿಸ್ರಿ. ಈ ಇಂಥ ಹುಳಿ ಮತ್ತೇನು ಹುಳಿ ಒಳಗೂ ಹುಣಸೆ ಹಣ್ಣು ಹುಳಿ, ಅದಕ್ಕೆ ತ ರುಚಿಗೆ ತಕ್ಕಷ್ಟು ಬೆಲ್ಲ, ಎಲ್ಲದಕ್ಕೂ ಆಲ್ಮೋಸ್ಟ್ ಹುಣಸೆ ಹಣ್ಣು ಯೂಸ್ ಮಾಡಿರಿ. ಅದು ಎಲ್ಲ ರೀತಿಯಿಂದ ಆರೋಗ್ಯಕ್ಕೆ ಚಲೋ ರೀ. ಈಗೇನದ ಇಷ್ಟೆಲ್ಲ ಒಮ್ಮೆನೇ ಹಾಕ್ಬಿಟ್ಟೀನಿ ರೀ. ಇದಕ್ಕೇನ ಹುಣಸೆ ಹಣ್ಣು ಹುಳಿ, ಉಪ್ಪು, ಖಾರ, ಮಸಾಲೆ ಪುಡಿ ಸೇಮ್ ರೀ. ಈಗ ಆಗಳ ಹೆಂಗೆ ನಾವು ಚೌಳಿಕಾಯಿ ರಸಪಲ್ಯ ಮಾಡಿದ್ವಲ್ಲ ಹಂಗಾರಿ ಶೇಂಗಾ ಪುಡಿ ರೀ, ಎಳ್ಳು ಪುಡಿನೂ ಯೂಸ್ ಮಾಡ್ಬೇಕ್ರಿ. ಎಳ್ಳು ಪುಡಿ ಮನಿಯೊಳಗೆ ಖಾಲಿ ಆಗ್ಯದ ಅಂತ ತಿಳ್ಕೊಂಡು ಹಾಕಿಲ್ರಿ ನಾನು, ಎಳ್ಳು ಪುಡಿನೂ ಇದಕ್ಕೆ ಹಾಕಿರ್ತೀನಿ. ಈಗ ಮಾಡಿ ಇಟ್ಕೋಬೇಕಾಗಿದ್ರಿ ಒಂದು ಡಬ್ಬಿ ಒಳಗೆ ಈ ಸಂಡೇ ಎಲ್ಲ ಮಾಡಿರ್ತೀನಿ ರೀ. ಈಗ ಶೇಂಗಾ ಪುಡಿ ಮಾಡಿದ್ದೆ, ಅದನ್ನೂ ಖಾಲಿ ಆಗ್ಯದ್ರಿ. ಮತ್ತು ಈಗ ಶೇಂಗಾ ಒಂದಿಷ್ಟು ಮಿಕ್ಸಿಗೆ ಹಾಕ್ಕೊಂಡು ಹಾಕಿದ್ನಿ ರೀ. ಮತ್ತು ಇನ್ನೂ ಒಂದು ಹುಣಸೆ ಹಣ್ಣಿಂದು ಪಾನಕನೂ ಭಾಳ ಮಸ್ತ್ ಆಗ್ತದೆ ರೀ. ನಾನು ನಾವು ಆಲ್ಮೋಸ್ಟ್ ಈಗೇನ್ರ ಮಾರ್ಕೆಟಿಗೆ ಈ ಬಿಸಿಲು ದಿವ್ಸನ್ಯಾಗ ಮಾರ್ಕೆಟಿಗೆ ಮಧ್ಯಾಹ್ನ ಹೊತ್ನ್ಯಾಗ ಹೋಗೋದಾಗಿತ್ತಂದ್ರೆ ನಾ ಏನು ಮಾಡಿಬಿಡ್ತೀನಿ ರೀ, ಒಂದು ಸ್ವಲ್ಪ ಹುಣಸೆ ಹಣ್ಣು ನೀರೊಳಗೆ ಒಗೆದು ಮಾರ್ಕೆಟಿಗೆ ಹೋಗುದ್ರಿ. ಬಂದ ತಕ್ಷಣ ಏನು ಮಾಡೋದ್ರಿ ಅಂದ್ರೆ ಬಂದ ಕೂಡಲೇ ಅದನ್ನ ನೆನೆಸಿ ಅದಕ್ಕಷ್ಟು ಟೈಮ್ ಇರಂಗಿಲ್ಲ ನೋಡ್ರಿ. ಅದಕ್ಕೆ ಬಂದ ತಕ್ಷಣನೇ ಆ ಹುಣಸೆ ಹಣ್ಣು ತೆಗೆದು ಆ ಹುಣಸೆ ಹಣ್ಣಿನ ಹುಳಿ ಒಳಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಮತ್ತೇನದ ಯಾಲಕ್ಕಿ ಉಪ್ಪು ಇಷ್ಟು ಹಾಕಿ ಒಂದು ಗ್ಲಾಸ್ ಕುಡಿದ್ರೆ ಎಷ್ಟು ರುಚಿ ಅಂದ್ರಿ. ಯಾವ ಪಾನಕನೂ ಬೇಡ್ರಿ. ಅದು ಬಿಟ್ಟು ನಾವು ಏನು ಮಾಡಿಬಿಡ್ತೀವಿ ರೀ, ಬರ್ತೀವ್ರಿ ಫ್ರಿಜ್ಜಿಗೆ ಹೋಗ್ತೀವ್ರಿ, ಫ್ರಿಜ್ನಾಗಿನ ನೀರು ತೊಗೋತೀವ್ರಿ, ಮತ್ತು ಕೂಲ್ ಡ್ರಿಂಕ್ಸು ಐಸ್ ಕ್ರೀಮ್ ಒಂದಿಷ್ಟು ಏನೋ ಸ್ಟಾಕ್ ಇಡು ಚಟಾನೂ ಒಬ್ಬೊಬ್ರಿಗೆ ಇರ್ತದ್ರಿ. ಅದನ್ನ ಒಟ್ಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನಾ ಎಷ್ಟೋ ಸರಿ ಹೇಳೀನಿ, ಫ್ರಿಜ್ನಾಗಿನ ನೀರು ಫ್ರಿಜ್ನಾಗಿನ ಐಸ್ ಕ್ರೀಮು ಇವೆಲ್ಲ ನಮ್ಮ ನಮ್ಮ ಮನುಷ್ಯನ ಸುಟ್ಟರು ಬೋನ್ಸ್ ಕರಗಂಗಿಲ್ಲ, ಸುಡಂಗಿಲ್ರಿ. ಆದ್ರೆ ಈ ಫ್ರಿಜ್ ಒಳಗಿನ ಐಟಮ್ಮು ಏನವಲ್ರಿ ನಮ್ಮ ಬೋನ್ಸ್ ಕರಗಿಸುವಂಥ ಶಕ್ತಿ ಹೊಂದ್ಯಾವ. ಅಂದ್ರೆ ಎಷ್ಟೊಂದು ಅವಕ್ಕೆ ಶಕ್ತಿ ಅದ ವಿಚಾರ ಮಾಡ್ರಿ, ನಮ್ಮನ್ನು ಸವಸುವಂಥ ಶಕ್ತಿ. ಅದಕ್ಕೆ ಫ್ರಿಜ್ ಒಳಗಿಂದ ಆದಷ್ಟು ಅವಾಯ್ಡ್ ಮಾಡ್ರಿ, ಫ್ರೆಶ್ ಆಗಿ ತಿನ್ನೋದು ಒಂದು ಸ್ವಲ್ಪ ರೂಢಿ ಮಾಡ್ಕೊಳ್ರಿ ಅಂಥೇಳಿ ನಂದೊಂದು ಕಿವಿ ಮಾತ್ರಿ. ಈಗೇನದ ನೋಡ್ರಿ ಎಷ್ಟು ಬಿಸಿ ಅದ ರೀ. ಇವು ಬಿಸಿ ಇದ್ದಾಗ ತೆಗಿಬೇಕು, ಇಲ್ಲ ಲೇಟ್ ಮಾಡಿ ತೆಗಿಲಿಕ್ಕೆ ನಮಗೊಂದು ಟೈಮ್ ಇರಂಗಿಲ್ಲ ರೀ. ಎಲ್ಲ ಭಾಳ ಇದು ಅದ ರೀ ಟೈಮದ್ದೊಂದು, ಅಷ್ಟರೊಳಗೆ ಎಲ್ಲ ಮಾಡ್ಕೊಳ್ಳೋದು. ಈಗ ಇದ್ರೊಳಗೆ ಏನದ, ನಾನೊಂದು ಬುಟ್ಟಿ ಒಳಗೆ ಇದನ್ನು ಸಿಪ್ಪಿ ತೆಗೆದ ಬದನೆಕಾಯಿ ಎಲ್ಲ ಚೆಂದಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೇನದ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಅನ್ನೋದು ಏನೂ ಹಾಕಿಲ್ರಿ. ಒಣ ಮೆಣಸಿನ್ಕಾಯಿ ಒಗ್ಗರಣೆ ಅಷ್ಟೇ ರೀ. ಅದಕ್ಕೆ ಉಪ್ಪು ಮತ್ತು ಶೇಂಗಾ ಪುಡಿ ಹಾಕಿ ಏಕ್ ಮಾಡೋದ್ರಿ, ಅಷ್ಟು ಚೆಂದಾಗಿ ಕಲಸುದ್ರಿ. ಅದಕ್ಕೇನದ ಒಣ ಮೆಣಸಿನ್ಕಾಯಿ ಒಗ್ಗರಣೆ ಕೊಟ್ಬಿಟ್ರೆ ಮಸ್ತ್ ಟೇಸ್ಟ್ ಆಗ್ತದ. ಮೊದಲೆಲ್ಲ ನಾವು ಮೊಸರು ಹಾಕಿ ತಿಂದೀವ್ರಿ. ಈ ಕಡೆ ಈ ಕಡೆ ನನಗೆ ಅದರದ್ದು ಮೊಸರು ಹಾಕಿ ತಿಂದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಯಾವಾಗ ಗೊತ್ತಾಯ್ತು ಅವಾಗಿಂದ ಬಿಟ್ಟಿವ್ರಿ.
ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಈ ಒಗ್ಗರಣೆಗೆ ಏನದ, ಒಗ್ಗರಣೆ ಒಳಗೆ ಏನು ಹಾಕ್ಕೊಂಡಿದ್ರಿ ಅಂತ ಕೇಳ್ತೀರಿ. ಒಣ ಮೆಣಸಿನ್ಕಾಯಿ ಒಗ್ಗರಣೆ ಅಂತ ಹೇಳಿದೆ. ಅದರೊಳಗೇನದ ಒಂದು ಸ್ವಲ್ಪ ಒಂದು ಎರಡು ಸ್ಪೂನ್ ಎಣ್ಣೆ ರೀ, ಜೀರಿಗೆ, ಸಾಸ್ವೆ, ಇಂಗು, ಅರ್ಶಿನ ಪುಡಿ, ಅದ್ರ ಜೊತೆ ಜೊತೆಗೆ ಒಂಚೂರು ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಮಾಡಿ ಈ ಚಟ್ನಿ ಚೆಂದಾಗಿ ಕಲಿಸಿ ಭಕ್ರಿ ಒಳಗೆ ಹಾಕೊಂಡು ತಿಂದರೆ ಏನು ಹೇಳಿರಿ, ಎರಡು ಬಕ್ರಿ ತಿನ್ನಲ್ಲಿ ನಾಲ್ಕು ಬಕ್ರಿ ಅಂತೂ ಮಸ್ತ್ ಆರಾಮಾಗಿ ತಿಂತೀವಿ. ಡಯಟ್ ಅಂತೂ ಭಾರಿ ಡಯಟ್ ಆಗ್ತದ್ರಿ. ಅದಕ್ಕೆ ದಿನನಿತ್ಯ ಇದೇ ರೀತಿ ಅಡುಗೆ ನಾವು ನೀವು ಮಾಡಿ ತಿನ್ನೋಣ್ರಿ.